ಬರ್ಬೇಕಲ್ಲ ಇದು. ನಾವು ಈಗ ಮಾಡದೇ ಇದ್ದರೆ ಆ ಸೆಂಟ್ರಲ್ ಗೌರ್ಮೆಂಟ್ ಸಬ್ಸಿಡಿ ಮತ್ತು ನಮ್ಮ ಇದನ್ನೆಲ್ಲ ನಾವು ಲಾಸ್ ಆಗ್ತದೆ. ಇವರೆಲ್ಲ ಆತ ಆನ್ಸರ್ ಮಾಡ್ತಾರೆ ಅದಕ್ಕೆ. ಅಲ್ರಿ, ನೀವು ಹೇಳ್ತಿರಲ್ಲ, ಅಲ್ಲಿ ಯಾವ ಮರ ಇದೆ ಅಂತ ಹೇಳ್ರಿ ನನಗೆ. ಹೊಂಗೆ ಇದೆ ಅಂತ, ಯಾವ ಹೊಂಗೆ ಇದೆ? ಈಗ ಅಲ್ಲಿ ಬೇಕಾದ್ರೆ ನಾಳೆ ಒಂದು ಇನ್ಸ್ಪೆಕ್ಷನ್ಗೆ ಹೋಗೋಣ. I am ready to come. I request the forest minister also to come. ಅವ್ರನ್ನ ರಿಕ್ವೆಸ್ಟ್ ಮಾಡಿಬಿಟ್ಟು ಬೇಕಾದರೆ ಒಂದು ನಾವು ಹೋಗ್ಬಿಟ್ಟು ಒಂದು ಇನ್ಸ್ಪೆಕ್ಷನ್ ಮಾಡೋಣ, ಇವ್ರು ಆನ್ಸರ್ ಮಾಡಲಿ ಆಗ.
ಇಲ್ಲ, ಬೇಕಾಗಿಲ್ಲ ಬಿಡಿ ಸರ್, ನಾವೇ ಯಾಕೆ?
ಈಗ ನಾನೇನು ಹೇಳ್ತಾ, ಮತ್ತೆ ಇವ್ರು ಹೇಳ್ತಾರಲ್ಲ ಅದನ್ನು ಇದು ಮಾಡಿ ವ್ಯಾಲ್ಯೂಯೇಷನ್ ಮಾಡಿ ಇದು ಮಾಡಿದ ಅದೆಲ್ಲ ಬೇಕಾಗಿಲ್ಲ. ನಮ್ಮ ಇದು ಕೊಟ್ಟಿದಾರಲ್ಲ, ಲ್ಯಾಂಡ್ ಕೊಟ್ಟಿದಾರಲ್ಲ, you can go ahead with the things. ಗೊತ್ತಾಯ್ತಾ? ಹೇಳ್ಬಿಟ್ರಲ್ಲ ಡಿಸ್ಟ್ರಿಕ್ಟ್ ಇನ್ಚಾರ್ಜ್, ನಾನು ಹೇಳ್ತಾ ಇದ್ದೀನಿ, you can go ahead with the thing. ಯಾರಾದರೂ ಇದು ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡಿ, ನಮ್ಮ ಲ್ಯಾಂಡಲ್ಲಿ ಬಂದ್ಬಿಟ್ಟು ಅಡ್ಡಿಪಡಿಸ್ತಾ ಇದ್ದಾರೆ ಅಂತ. ಅದು ದೊಡ್ಡ ಯಾವ ಮರದ್ದು DFOದು ಪರ್ಮಿಷನು, ICO permission ಬೇಕಾದ್ರೆ ಮರ ಯಾವುದು ಇಲ್ಲ ಅಲ್ಲಿ. ಇದು ಕುರ್ಚಲ್ ಗಿಡಗಳಿದೆ, ಗೊತ್ತಾಯ್ತಲ್ಲ? ಅದರ ಇದು ಮಾಡಿ ನೋಡೋಣ, ಅವ್ರು ಮಾಡಲಿ ಅದು.
ರಮೇಶ್ ಅವರೇ, ಈಗ ನೀವು ಅಕಸ್ಮಾತ್ ನೀವು ಮರ ಕಟ್ ಮಾಡಿ ಸರ್ಕಾರಕ್ಕೆ ದುಡ್ಡು ಕೊಡಬೇಕು ಅಂದ್ರೆ ಇವರೇ ಮರ ಕಟ್ ಮಾಡ್ಬೇಕು ಸರ್, ಮರ ತೆಗಿಬೇಕು. ಅದು ಪ್ರೋಸೆಸ್ ಸೈಮಲ್ಟೇನಿಯಸ್ಲಿ ಮಾಡ್ಕೊಳ್ಳಿ.
ಕಟ್ಟು Sudhakar ಅವರ, ನನಗೆ ಗೊತ್ತಿರೋ ಹಾಗೆ ಕಟ್ಟು ಮಾಡುವಂಥ ಮರ ಯಾವುದಿದೆ ನೋಡಿ ಅಲ್ಲಿ.
Don't come in the way of
ಸರ್, ನಮ್ಮ ರೆಗ್ಯುಲರ್ ಫಾರೆಸ್ಟ್
ಅಲ್ರಿ, ನಾನು ಹೇಳ್ತಾ ಇರೋದು ನೀವು ಫಾರೆಸ್ಟ್ ಇಲ್ಲ, ಇದರಲ್ಲಿ ಯಾವ ಮರ ನಮ್ಗೆ ಮುಂದ್ಗಡೆ ಕಾಣ್ತಾ ಇದೆಯಲ್ಲ, ಕಟ್ಟು ಮಾಡುವಂಥ ಮರ ಯಾವ್ದಾದ್ರು ಇದೆಯಾ ಹೇಳಿ?
ಅಬ್ಜೆಕ್ಷನ್ ಇಲ್ಲ ಸರ್. ರೆಗ್ಯುಲರ್ ಫಾರೆಸ್ಟ್ ಏನು ಅಬ್ಜೆಕ್ಷನ್ ಇಲ್ಲ ಸರ್ ನಮಗೆ.
ಅಲ್ಲ, ನಾನು ಒಪ್ಕೊಂಡೆ.
ನಮ್ದು ಅಬ್ಜೆಕ್ಷನ್ ಸುಮ್ಮನೆ.
ನೀವು ರೆಗ್ಯುಲರ್ ಫಾರೆಸ್ಟ್ ಆದರೂ ನಿಮಗೆ ಗೊತ್ತಾಗ್ತದಲ್ಲ ಮರ, ನೀವು ಫಾರೆಸ್ಟ್ ಅವರು ತಾನೆ. ಇದರಲ್ಲಿ ನನಗೆ ಹೇಳಿ, ನನಗೆ ರೋಡದಲ್ಲಿ ಕಟ್ಟು ಮಾಡಿ ಕೊಡುವಂಥ ಮರ ಯಾವುದಿದೆ ಹೇಳಿ. ಇದೇನು ಗೊತ್ತಾ, ಆ ಫಂಡನ್ನ ಮಿಸ್ಯೂಸ್ ಮಾಡಿದ್ದಾರೆ. ಆ ಫಂಡ್ ಮೇಲೆ ಒಂದು ಎನ್ಕ್ವೈರಿ ಮಾಡಿಬಿಟ್ರೆ ಏನು ಮಾಡಿದಾರೆ ಅಂತ ಇಟ್ಬಿಟ್ಟು ಯಾರು ಮಾಡಿದಾರೆ ಸಿಕ್ಕಾಕೊಳ್ತಾರೆ ಅಷ್ಟೇ. ಅದನ್ನು ಡಿಫೆಂಡ್ ಮಾಡಲಿಕ್ಕೆ ಮರ ಇದೆ, ಮರ ಇದೆ, ಮರ ಇದೆ ಅಂತ ಹೇಳೋದು. ಹೋಗಿಬಿಟ್ಟು ಆ ಬಂಡೆ ಎಲ್ಲ ಇದೆ, ಅಲ್ಲಿ ಹೋಗ್ಬಿಟ್ಟು ಏನು ಮಾಡ್ತಾರೆ? 99ರಲ್ಲಿ 2000ಅಲ್ಲಿ ಇದ್ರೆ 24 ವರ್ಷ ಆಯಿತು. ನೋಡಿ ಅಮ್ಮ, ನಾನು ಒಪ್ಕೊಳ್ತೀನಿ, 25 ವರ್ಷ ಆಯಿತು ನೀವು ದುಡ್ಡು ಖರ್ಚು ಮಾಡಿ. 5 ಎಕರೆಗೆ ಎಷ್ಟು ಎಕರೆಗೆ 5 ಲಕ್ಷ ರೂಪಾಯಿ ಎಷ್ಟು ಎಕರೆ ಖರ್ಚು ಮಾಡಿದ್ರ? 25 ಎಕರೆಗೆ ಮಾಡಿದ್ರ. ಈ ಟೋಟ್ಲ್ 300 ಎಕರೆ ಇದೆ ಅಂತ ಹೇಳ್ತಾರಲ್ಲ, ನೀವೇನಾದರೂ ಪ್ಲಾನ್ ಮಾಡಿದ್ರ 25 ಎಕರೆಗೆ ಇದು ಮಾಡಿದಾಗ? ಸ್ಕೆಚ್ ಮಾಡಿದರ ದುಡ್ಡು ಖರ್ಚು ಮಾಡಲಿಕ್ಕೆ? ನೀವು ಇರಲಿಲ್ಲ ಅಲ್ಲ ಆಗ, ನೀವಿದ್ದಾರ? ನೀವಿದ್ದರೇನ್ರಿ? ಇರಲಿಲ್ಲ. ಮತ್ತೆ ನಿಮ್ಮ ಬೇರೆಯವ್ರನ್ನ ಡಿಫೆಂಡ್ ಮಾಡಲಿಕ್ಕೆ ಈಗ ಮಾತಾಡ್ತೀರ ಅಷ್ಟೇ. ರೆಕಾರ್ಡ್ಸ್ ಅಲ್ಲಿ ಇರ್ತದೆ, ಅಲ್ಲಿ ಇರಬೇಕಲ್ಲ ಮರ. ನೋಡ್ರಿ, ನಮ್ಮ ಕಣ್ಣು ಕಾಣೋದಿಲ್ಲ ನಮಗೆ. 5 ಎಕರೆಯಲ್ಲಿ ಮರ 5 ಲಕ್ಷ ಖರ್ಚು ಮಾಡಿಬಿಟ್ಟು ಯಾವ ಮರ ಇದೆ ಅಲ್ಲಿ? 25 ವರ್ಷ ಆಗಿದೆ.
ಡೆವಲಪ್ ಆಗಿ 25 ವರ್ಷಕ್ಕೆ ಎಷ್ಟು?
ಅದು ಯಾವ್ದು ಹೇಳಿದ್ರು ಯುಕಾಲಿಪ್ಸು ಅದು ಅಂತ ಹೇಳಿದ್ರು. ಒಂದು ಯುಕಾಲಿಪ್ಸ್ ಮರ ತೋರಿಸಿ. ಯುಕಾಲಿಪ್ಸ್ 25 ವರ್ಷ ಆದರೆ ಎಷ್ಟು ದೊಡ್ಡದಾಗ್ತದೆ?
ನಿಮಗೇನು ಗೊತ್ತಾ, ನಿಮಗೆ ಫಾರೆಸ್ಟ್ ಅವರಿಗೆ ಅಭ್ಯಾಸ ಆಗ್ಬಿಟ್ಟಿದೆ. ಏನಂತ ಬಿಟ್ಟರೆ ಜನಕ್ಕೆ ಯಾವುದು ಕೆಲಸ ಆಗಬಾರ್ದು. ನೀವೆಲ್ಲ ಏನಿದ್ರು ಫಾರೆಸ್ಟ್ ಅವರೇ ದೊಡ್ಡ ಇವರು ತಿಳ್ಕೊಂಡ್ಬಿಟ್ಟಿದ್ದಾರೆ. 25 ವರ್ಷ
ಡೆವಲಪ್ ಆಗಿದೆ ಗಿಡ ಅಲ್ಲಿ, ಡೆವಲಪ್ ಆಗಿದೆ ಗಿಡ, ಗರ್ತ್ ಬಂದಿದ್ಯಾ? ಈಗ ನಮ್ಮೂರ್ಗೆ ಬನ್ನಿ, ನಮ್ಮ ಮನೆ ಮುಂದೆ ನಾಲ್ಕು ಎಷ್ಟು ಸೈಜ್ ಇದೆ? ಹೊಂಗೆ ಗಿಡ ಬನ್ನಿ, ಎಷ್ಟು ಸೈಜ್ ಇದೆ, ಎಷ್ಟು ಎಷ್ಟು ದಪ್ಪ ಇದೆ ಬನ್ನಿ.
ಹೊಂಗೆ ಗಿಡ ಭಾರಿ ಫಾಸ್ಟ್ ಗ್ರೋತ್ ಅದು.
ನಾನು
ಹೌದ್ರಿ, ಅದೇ ನಾವು ಹೇಳ್ತಾ ಇರೋದು. ನೀವು ಕುಡ್ಸಿ, ನಾವು ಹೇಳ್ತಾ ಇರೋದು ಕುಡ್ಸಿನ ಗಿಡ ಅಂತ ಹೇಳ್ತಾ ಇರೋದ್ರಿಂದ ಸ್ಕ್ರಬ್ ಅಂತ ಹೇಳ್ತಾ ಇರೋದು.
ಅದನ್ನೇ ಹೇಳ್ತಾ ಇರೋದು, ನೀವೇ ಸ್ಕ್ರಬ್ ಜಾತಿ ಅಲ್ಲ ಅಂತೀರಾ.
ಅದನ್ನ ತೆಗಿಲಿಕ್ಕೆ ಇದೇನಿಲ್ಲ ನೋಡಿ.
ಈಗ ನೀವು ಫಾರೆಸ್ಟ್ ಡೆಫಿನೇಷನ್ ಜೋಧವರ್ಮನ್ ಕೇಸ್.
ನೀವು ಈ ತರ ಇದನ್ನ ಇಟ್ಕೊಂಡು ಅದು ಸೋಷಿಯಲ್ ಫಾರೆಸ್ಟ್ರಿ, ನೀವು ಅದನ್ನ ಹೆಲ್ಪ್ ಮಾಡೋದು ಬಿಟ್ಟುಬಿಟ್ಟು ಅವರೇನು ಯಾರು ಪ್ರೈವೇಟ್ ಅವರಿಗೆ ಕೊಡ್ಲಿಕ್ಕೆ ಹೇಳ್ತಾ ಇದ್ದೀವ? ನಾವು ಹೇಳ್ತಾ ಇರೋದು ಸೋಲಾರ್ ಇದು ಮಾಡ್ಲಿಕ್ಕೆ ಮಾಡ್ತಾ ಇರೋದು.
ಈಗ ಒಂದ್ ನಿಮಿಷ ಈಗ ಮೊನ್ನೆ ವಿಶ್ವಜಿತ್ ತಾನೆ ಯಾರು ವಿಶ್ವಜಿತ್ ಅವರು ಅದನ್ನೇ ಹೇಳ್ತಾ ಇರೋದು.
ಅವರು DFO ಸುಮ್ಮನೆ ಆಯ್ತು ಒಪ್ಕೊಂಡು ಕೂತಿದ್ದಾರೆ. ಇವ್ರು ಏನ್ ತಗೊಂಡಿದ್ದಾರೆ ಅಂತ ಬಿಟ್ರೆ ನೀವು ದೊಡ್ಡ ಮನುಷ್ಯರು ತಗೊಂಡ್ಬಿಟ್ಟಿದ್ದೀರಾ. ಮತ್ತೆ ಯಾರ ಹತ್ರ ಮಾತಾಡ್ತೀರಂತೆ ನೀವು? ಹೇಳ್ರಿ, ನಾವು ನಾಳೆ ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ ಅವ್ರ ಮೇಲೆ. ಯಾಕಂದ್ರೆ ನಮ್ಮ ಲ್ಯಾಂಡಲ್ಲಿ ಬಂದ್ಬಿಟ್ಟು ಅಡ್ಡ ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು ನಾವು ನೋಡ್ಕೊಳ್ತೀವಿ ನಿಮ್ಮನ್ನು. ಏನು ಹುಡುಗಾಟ ಆಟ ಮಾಡ್ತೀರಾ? ನಮ್ಮ ಲ್ಯಾಂಡು ಎನರ್ಜಿ ಡಿಪಾರ್ಟ್ಮೆಂಟಿಗೆ ಹ್ಯಾಂಡ್ ಓವರ್ ಮಾಡಿದ ಲ್ಯಾಂಡಲ್ಲಿ ನೀವು ಬಂದ್ಬಿಟ್ಟು ಹೆಂಗೆ ಅಡ್ಡಪಡಿಸ್ತೀರಾ?
ಈಗ
ಹೇಳ್ರಿ, ನಿಮ್ಗೆ ಯಾರು ಸ್ಟಾಪ್ ಮಾಡ್ತಾ ಇರೋದು ನಿಮ್ಮನ್ನು?
ಏನಮ್ಮ
Yes sir.
ಗಿಡ ಹಾಕಿರೋದು
ನೀಲಗಿರಿ ಹಾಕಬಾರ್ದು ಅಂತ ಹೇಳ್ಬಿಟ್ಟು ಆ ಕಾಲದಲ್ಲಿ ನಾವು ಪಾಲಿಸಿ ಡಿಸಿಷನ್ ತಗೊಂಡಿದ್ದೀವಲ್ಲ
ಅಲ್ಲ, ನೀಲಗಿರಿ ಇಲ್ಲಲ್ಲಮ್ಮ ಅಲ್ಲಿ. ಅಲ್ಲ, ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ,
ನೋಡ್ರಿ. 1900 ಎಲ್ಲಿ ನೀಲಗಿರಿ ಎಲ್ಲಿದೆ ಕಾಣ್ತಾ ಇದೆ
ನಿಮಗೆ ಕಾಣ್ತಾ ಇದೆಯಲ್ಲ ಇಲ್ಲಿ ಸ್ಕ್ರೀನ್ ಮೇಲೆ.
ನೋಡಿ ಅಮ್ಮ. ದುಡ್ಡು ಖರ್ಚು ಮಾಡಿದಾರ, ಬೇಕಾದ್ರೆ ಅದನ್ನು ಇದು ಎನ್ಕ್ವೈರಿ ಬೇಕಾದ್ರೆ ಮಾಡಿಸ್ತೀವಿ. ಏನು ಮಾಡಿದಾರೆ ಏನು ಅಂತ ಗೊತ್ತಾಯ್ತಲ್ಲ. ಈಗ ಅಲ್ಲಿ ಮರ ಕಾಣ್ತಾ ಇದೆ ನೋಡಿ, ನಮ್ಮ ಕಣ್ಣು ಮುಂದ್ಗಡೆ ಕಾಣ್ತಾ ಇದೆಯಲ್ಲ. ಯಾವ ಹೊಂಗೆ
ಬೇವು ಹೊಂಗೆನೂ ಇದೆ ಸರ್, ಡೆನ್ಸಿಟಿ.
ನೋಡ್ರಿ ನೀವು? ಬೇವು ಹೊಂಗೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಇರುವುದಿಲ್ಲ ಬೇವು ಹೊಂಗೆ. ನೋಡ್ರಿ, ನೀವು ಫಾರೆಸ್ಟಿಂದ ಮಾಡಿದ್ರೆ ಆ ಲೈನಲ್ಲಿ ಮಾಡ್ಬೇಕಲ್ಲ. ಕೇಳ್ರಿ ಇಲ್ಲಿ ಅಲ್ಲ, ಸಬ್ಮಿಷನ್ ಕೇಳ್ತೀನಿ ನಾನು ಹೇಳೋದಕ್ಕೆ ಆನ್ಸರ್ ಮಾಡಿ. ಫಾರೆಸ್ಟ್, ನಾನು ಫಾರೆಸ್ಟಿಂದ ಬಂದವನೇ. ನಮ್ಮ ಕೊಡಗಿನಲ್ಲಿರುವಷ್ಟು ಫಾರೆಸ್ಟ್ ಎಲ್ಲಿದೆ? ಚಿಕ್ಕಮಗಳೂರು ಅಷ್ಟು ಫಾರೆಸ್ಟ್ ಇದೆಯಾ? ಕೋಲಾರದಲ್ಲಿ ಕುರ್ಚಿನ ಗಿಡ ಬೆಳೆದಿದ್ದನ ನೀವು ಹೊಂಗೆನೂ ನ್ಯಾಚುರಲ್ ಆಗಿ ಬರ್ತದೆ.
ಹೌದು ರೀ, ನಿಮ್ ಲ್ಯಾಂಡ್ ಅದು. ಅಲ್ರಿ, ನಿಮ್ ಲ್ಯಾಂಡ್ ಅದು. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಿಮ್ ಲ್ಯಾಂಡ್ ನಿಮ್ದೇನ್ರಿ?
ಸರ್, 14 15ರಲ್ಲಿ ಒಂದು ಆರ್ಡರ್ ಸರ್.
ನೋಡಿ, 14 15 ಆರ್ಡ್ರಲ್ಲ, ಲ್ಯಾಂಡ್ ನಿಮ್ದ. ಈಗ ಮಿನಿಸ್ಟರ್ ಹೇಳಿಲ್ವಾ, ವಿಶ್ವಜಿತ್ ಏನ್ ಹೇಳಿದಾರೆ ಅಂತ ಹೇಳ್ಬಿಟ್ಟು, ನಿಮ್ಮ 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 ರೆಕಾರ್ಡಲ್ಲಿ ನಿಮ್ದು ಲ್ಯಾಂಡ್ ಆಗಿದ್ರೆ ನೀವು ಬಳಸ್ಬೋದು.
ಸರ್,
ನಿಮ್ ರೆಕಾರ್ಡಲ್ಲಿ ನಿಮ್ಗೆ ತೋರಿಸಿ
14 15ರಲ್ಲಿ
ಕೇಳ್ರಿ ಇಲ್ಲಿ, ನಿಮ್ ರೆಕಾರ್ಡ್ ತಗೊಂಬಂದು ತೋರಿಸಿ, ನೀವು ಫಾರೆಸ್ಟ್ ಲ್ಯಾಂಡ್ ಅದು.
ಫಾರೆಸ್ಟ್ ಲ್ಯಾಂಡ್ ಅಲ್ಲ ಸರ್.
ಮತ್ತೆ ನೀವು ಹೋಗಿ ಇರುವ ಕಡೆ ಎಲ್ಲ ಹೋಗಿ ಬಳಸ್ತೀರಾ?
ಸರ್, ಅವಾಗ ಒಂದು ಎನ್ಕ್ರೋಚ್ಮೆಂಟ್ಸ್ ಆಗ್ತದೆ ಅಂದ್ಬಿಟ್ಟು 14 15ರಲ್ಲಿ ಸರ್, ಸಬ್ಮಿಷನ್ 14 15ರಲ್ಲಿ ವೇಸ್ಟ್ ಲ್ಯಾಂಡ್ಸ್ ಎಲ್ಲೆಲ್ಲಿದೆ ಅಲ್ಲಿ ಅಫಾರೆಸ್ಟೇಷನ್ ಮಾಡಬೇಕು ಅಂತ ಗೌರ್ಮೆಂಟ್ ಆದೇಶ.
ಏನು? ಇಲ್ಲ, ಅದು ನನಗೆ ಗೊತ್ತಿದೆ. ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಮಾಡುವಾಗ ಗೌರ್ಮೆಂಟ್ ಲ್ಯಾಂಡಲ್ಲಿ ಇಷ್ಟು ಮರ ಇರುವ ಕಡೆ ಡೀಮ್ಡ್ ಫಾರೆಸ್ಟ್ ಆಯ್ತಾ? ಆ ಡೀಮ್ಡ್ ಫಾರೆಸ್ಟ್ ಬಂದಿದೆ ಇದು. ಡೀಮ್ಡ್ ಫಾರೆಸ್ಟ್ ರೆಕಾರ್ಡಲ್ಲಿ ಇರಬೇಕಲ್ಲ.
ಬಂದಿಲ್ಲ ಸರ್ ಅದು. ಸರ್, ಡೀಮ್ಡ್ ಫಾರೆಸ್ಟ್ ರೆಕಾರ್ಡಲ್ಲಿ ಬಂದಿಲ್ಲ.
ಬರ್ದೇ ಇದ್ದರೆ ನೀವು ಹೋಗಿ, ಹಂಗಾದ್ರೆ ನೀವು ಎಲ್ಲ ಕಡೆ ಹೋಗಿ ಕ್ಲೈಮ್ ಮಾಡ್ಬೋದಾ?
ವೇಸ್ಟ್ ಅಲ್ಲ ಸರ್, ವೇಸ್ಟ್ ಆಗಲ್ಲ ಸರ್. ಅವಾಗ 14 ಈಗ ಸರ್ 14
ನೋಡಿ, ಈವನ್ ಡೀಮ್ಡ್ ಫಾರೆಸ್ಟು ನಾನಿದ್ದೆ ಕ್ಯಾಬಿನೆಟಲ್ಲಿ ಯಾವತ್ತು ಡೀಮ್ಡ್ ಫಾರೆಸ್ಟ್ ಹೇಳಿದಾಗ ಏನು ಹೇಳಿದ್ರು ಅಂತ ಹೇಳ್ಬಿಟ್ರೆ, ಯಾವತ್ತು ಬೇಕಾದ್ರೂ ನಮ್ಮ ಸರ್ಕಾರಕ್ಕೆ ಬೇಕಾದಾಗ ವಾಪಸ್ ಕೊಡಬೇಕು ಅಂತ ಕಂಡೀಷನ್ ಹಾಕ್ಬಿಟ್ರೆ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿದ್ರು.
ಸರ್, ಎನ್ವೈರನ್ಮೆಂಟಲ್ ಕ್ಲೈಮೇಟ್ಸ್ ನಾವು ಇದು ಮಾಡೋದಕ್ಕೆ ಅದೇನಾಗುತ್ತೆ ಸರ್, 10 ಮರ ಇದ್ರೆ it will give oxygen sir. ಆಮೇಲೆ ವಾಟರ್ ಟೇಬಲ್ ಕೋಲಾರ ಜಿಲ್ಲೆ 1000 ಅಡಿ ಹಾಕಿದ್ರು ನೀರು ಬಿಡಲ್ಲ
ಕರೆಕ್ಟ್ರಿ? ಅಲ್ಲ, ನಾನು ಹೇಳ್ತಾ ಇರೋದು ಈಗ ರೈತರಿಗೆ ಕರೆಂಟ್ ಬೇಕು.
ಸರ್. ಒಂದು ಸಬ್ಮಿಷನ್ ಸರ್, ತಾವು ಹೇಳೋದು ಕರೆಕ್ಟ್ ಸರ್.
ಹಾಂ ಹಾಂ
ರೈತರಿಗೆ ಬೇಕು ಸರ್. ಕೋಲಾರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 1000 ಅಡಿ ಹಾಕಿದ್ರು ಬೋರ್ವೆಲ್ ಸಿಗ್ತಾ ಇಲ್ಲ ಸರ್.
ಅದು ನಿಮ್ದು ನೋಡ್ರಿ.
ವಾಟರ್ ಟೇಬಲ್ ಇನ್ಕ್ರೀಸ್ ಆಗುತ್ತೆ, ಸಾಯಿಲ್.
ಹಾಗಾದ್ರೆ ನೀವು ರೈತರಿಗೆ ನಾಳೆ ಈಗ ಅಲ್ಲಿ ಹೊರಗಡೆ ಇದ್ದಾರೆ ರೈತರು ನೋಡ್ರಿ, ನಿಮಗೆ ನಿಮ್ದು ಎಷ್ಟಿದೆ ಅಷ್ಟು ಮಾತಾಡಿ.
ಸರ್, ಅದಲ್ಲ ಸರ್.
ಆ ಡೀಮ್ಡ್ ಬಗ್ಗೆ ನಾವು ಯಾವ ಎಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ರೆ, ಅವರಿಗೆ ಲ್ಯಾಂಡ್ ಬೋರ್ವೆಲ್ ಆದಮೇಲೆ ಅಥವಾ ಇನ್ನೊಂದು ಬಂದಮೇಲೆ ಆ ನೀರಿದ್ದರೆ ಮಾತ್ರ ನಾವು ಕನೆಕ್ಷನ್ ಕೊಡೋದು, ಗೊತ್ತಾಯ್ತಾ? ನೀರಿಲ್ಲದಂದ್ರೆ ಯಾರು ಕನೆಕ್ಷನ್ ಕೊಡ್ತಾರೆ ಅಲ್ಲಿ?
ಸರ್, ಅಲ್ಲಿ ಪಕ್ಕದಲ್ಲಿರೋಲ್ಲ ದನ ಕರ ಮೇಯ್ಸಕ್ಕೆ ಅಲ್ಲೇ ಬಿಡ್ತಾರೆ. ಪಕ್ಕದಲ್ಲಿರೋ ಈ ಹಸುಗಳು ದನ ಕುರಿ ಎಲ್ಲ ಅಲ್ಲೇ ಮೇಯ್ತಾರೆ.
ಈಗ ಒಂದ್ ನಿಮಿಷ.
ನೋಡ್ರಿ, ನಾವು ಕೇಳ್ತಾ ಇರೋದು ನಿಮಗೆ ಅದಲ್ಲ. ನೀವು ದನ ಕುರಿದು ವಿಚಾರದಲ್ಲಿ ಮಾತಾಡ್ತೀರಾ, ಫಾರೆಸ್ಟ್ ವಿಚಾರ ಮಾತಾಡ್ತೀರಾ?
ಈಗ ಪಬ್ಲಿಕ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.